ಎಲ್ಲ ಏನ್ ಮಾಡ್ತೀನ್ರಿ, ಮನ್ಯಾಗ ಇದ್ದೀನ್ರಿ. ಮನ್ಯಾಗ ಇದ್ಬಿಟ್ಟ ನನ್ಗೆ ಇದ್ರ ಬಗ್ಗೆ ಏನು ಗೊತ್ತಿರ್ಲಿಲ್ರಿ. ಮೇಡಮ್ ಅವ್ರು ಒಂದು ಅವಕಾಶ ಕೊಟ್ರು. ಅವಕಾಶ ಕೊಟ್ಬಿಟ್ಟ ಈ ಒಂದು ಸಂಸ್ಥೆದೊಳಗೆ ಸೇರಾಕ ಅವಕಾಶ ಮಾಡ್ಕೊಟ್ಟಿದ್ದೀರಿ. ಆ, ನಾನು ಫಸ್ಟ್ ಎಲ್ಲ ಇಷ್ಟು ಇಲ್ಲಿ ನಿಂತ್ಕೊಂಡು ಮಾತಾಡಕತ್ತೀನಿ ಅಂದ್ರೆ ನಮ್ಮ ಮೇಡಮ್ ಅವರ ಕಾರಣ ರೀ. ಜಾಸ್ತಿ ಆ, ಕಷ್ಟಕ್ಕೆ ಜಾಸ್ತಿ ಕಷ್ಟಪಟ್ಟಿದ್ದೀನಿ ರೀ. ಆ ಒಂದು ಕಷ್ಟನ ನಾನು ಮರಿಸ್ಬಿಟ್ಟ ಈ ಒಂದು ಸ್ಥಾನಕ್ಕೆ ನಿಲ್ಲಾಕ ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಮೇಡಮ್ ಅವರು. ಸ ಇದೇ ರೀತಿ ಸಾಕಷ್ಟು ಮಹಿಳೆಯರಿಗೆ ಒಂದು ದಾರಿ ದೀಪ ಆಗಿ ನಿಂತ್ಕೊಂಡಿದಾರ. ನಾವೊಂದು ಏನೋ ಒಂದು ಕಷ್ಟಕ್ಕೆ ಸಿಲ್ಕೊಂಡ್ರ ಆ ಒಂದು ನಾವ್ ಹೆಂಗ್ ಮುಂದೆ ಹೋಗ್ಬೇಕ್ರಿ ಮೇಡಮ್ ರೀ, ಆ ಒಂದು ಕಷ್ಟ ನಾವ್ ಹೆಂಗ್ ಬಗೆಹರಿಸ್ಕೋಬೇಕ್ರಿ ಅಂತ ಕೇಳಿದಾಗ ತಾವ್ ಎಷ್ಟೋ ಒಂದು ಕೆಲಸದಲ್ಲಿದ್ರು ನಮಗ ಆ ಒಂದು ಕ- ಕ- ದಾರಿ ದೀಪವಾಗಿ ನಿಂತ್ಕೊಂಡು ಆ ಸಮಸ್ಯೆಗೆ ಬೆಂಬಲವಾಗಿ ನಿಂತ್ಕೋತಾರಿ. ಮೇಡಮ್ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದ್ರಿ. ಯಾಕಂದ್ರ ನಾವು ಈ ಒಂದು ನೋಡ್ರಿ ಎಲ್ರು.
Yeah. Tell each other Happy Women's Day. Happy Women's Day. Okay, thank you, thank you. So very respected Victor sir, Selvi ma'am, and all the members of the dais, and all very powerful.